ಜನರಿಗೆ ನಾವು ಕೊಡ್ತಾ ಇದ್ದೀವಿ. ಅವರಿಗೂ ನಾವು ಏನ್ ಅರ್ಥ ಮಾಡಿಸ್ತಾ ಇದೀವಿ, ಅರ್ಥ ಆಗ್ಬೇಕು, ಯಾರಿಗೂ ಮಿಸ್ಗೈಡ್ ಆಗ್ಬಾರ್ದು, ಯಾರಿಗೂ ಕನ್ಫ್ಯೂಷನ್ ಇರಬಾರ್ದು ಅಂತಂಬ ಉದ್ದೇಶ ನಾವು ಕೊಡ್ತಾ ಇದ್ದೀವಿ. ಸಾಮಾನ್ಯ ವರ್ಗದವರಿಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಿಂದ ದುಡ್ಡು ಬರ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ತಂದೆಯವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಜನಪ್ರತಿನಿಧಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ಆಶೀರ್ವಾದದಿಂದ ನಾನು ಸಾಗರ್ ಖಂಡ್ರೆ ಅನ್ನೋ ಪ್ರತಿನಿಧಿಯಾಗಿದ್ದೀನಿ. ಅದಕ್ಕೆ ಇವತ್ತಿನ ದಿವಸ ನಾವು ಬರೀ ಬಾಲ್ಕಿಯಲ್ಲಿ ಮಾತ್ರ ನಾವು ಕೊಡ್ತಾ ಇದೀವಿ. ಬರುವ ದಿನಗಳಲ್ಲಿ ನಾವು ಎಲ್ಲ ಕಡೆ ನಾವು ನಮ್ಮ ತಿಳುವಳಿಕೆ ಪತ್ರ ನಾವು ಫಲಾನುಭವಿಗಳಿಗೆ ನಾವು ಮುಟ್ಟಿಸ್ತೀವಿ. ಈಗಾಗಲೇ ನಾವು ಹೇಳಿದ್ವಿ, ಫಲಾನುಭವಿಗಳಿಗೆ ಯಾರೇ ಮಧ್ಯವರ್ತಿಗೆ ನೀವು ದುಡ್ಡು ಕೊಡಬಾರ್ದು, ಇದು ನೇರವಾಗಿ ಸರ್ಕಾರ ವತಿಯಿಂದ ಬರ್ತಾ ಇದೆ. ಆ ಮೊದಲನೇ ಕಂತು ಬಂದ ತಕ್ಷಣ ನೀವು ಮನಿ ಪ್ರಾರಂಭ ಮಾಡಬೇಕು, ನಿಮ್ಮ ಕನಸಿನ ಮನೆ ನೀವು ಕಟ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಎಷ್ಟು ಮನೆ ಟೋಟಲ್ ಬೀದರ್ ಜಿಲ್ಲೆ ತಾಲೂಕಿನಲ್ಲಿ?
ಬೀದರ್ ಜಿಲ್ಲೆಯಲ್ಲಿ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಮನಿ ಸ್ಯಾಂಕ್ಷನ್ ಆಗಿದೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರಕ್ಕಿಂತ ಜಾಸ್ತಿ ಆ, ಮನೆಗಳು ಸ್ಯಾಂಕ್ಷನ್ ಆಗಿದೆ. ಇವತ್ತಿನ ದಿವಸ ನಾವು ಆ, ಬಾಲ್ಕಿಯಲ್ಲಿ ಆರ್ನೂರ ಐವತ್ತು ನಾವು ಕೊಡ್ತಾ ಇದ್ದೀವಿ. ಇನ್ನೂ ಪ್ರೊಸೆಸ್ ಚಾಲು ಇದೆ. ಉಳ್ಕಿದ ಏನೇನು ಇನ್ನೂ ಸ್ಯಾಂಕ್ಷನ್ ಆಗ್ಬೇಕಾಗಿದೆ ಅಂತಂದ್ರೆ ಇನ್ನೂ ಏನ್ ಹೆಸರು ಆಡ್ ಮಾಡಿ ಬೆನೆ ಫಲಾನುಭವಿಗಳ ಆ, ಪಟ್ಟಿ ಫೈನಲ್ ಆಗ್ಬೇಕಾಗಿದೆ. ಅದನ್ನು ಕೆಲವೇ ಕೆಲವು ದಿನಗಳಲ್ಲಿ ಅದು ಆಗುತ್ತೆ.
ಸರ್, ಇವತ್ತು ಒಂದೇ ತಾಲೂಕಲ್ಲಿ ಕೊಡ್ತಾ ಇದ್ದಾರೆ ಅಥವಾ ಇಡೀ ಜಿಲ್ಲೆದ ಫಲಾನುಭವಿ?
ಇವತ್ತಿನ ದಿವಸ ಬರೀ ಬಾಲ್ಕಿಯಲ್ಲಿ ಅಷ್ಟೇ ನಾವು ಕೊಡ್ತಾ ಇದೀವಿ. ಬರುವ ದಿನಗಳಲ್ಲಿ ನಾವೆಲ್ಲ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲಾ ಜನತೆಗೆ ನಾವು ಆ ತಿಳುವಳಿಕೆ ಪತ್ರವನ್ನು ನಾವು ಮುಟ್ಟಿಸ್ತೀವಿ.